ನೀವು ನಕ್ಷತ್ರಗಳತ್ತ ನೋಡುವಾಗ ನಿಮ್ಮ ಹೃದಯದಲ್ಲಿ ಏನಾದರೂ ಹಾರೈಸುವ ಶಬ್ದವನ್ನು ಕೇಳಿದ್ದೀರಾ? ನೀವು ಒಂಟಿಯಲ್ಲ ಎಂಬ ಶಾಂತ ಪಿಸುಮಾತು. ಬ್ರಹ್ಮಾಂಡವು ನಮ್ಮ ಸುತ್ತ ಮಾತ್ರ ಅಲ್ಲ, ಅದು ಯಾವುದೋ ರೀತಿಯಲ್ಲಿ ನಮ್ಮ ಪಾಲನೆಯೇ ಆಗಿದೆ. ನಾವು ಕಾಣದ ಶಾಂತ ಬೆಂಬಲ. ಪ್ರತಿದಿನ ಬೆಳಗ್ಗೆ ಸೂರ್ಯನು ನಿರಂತರವಾಗಿ ಉದಯಿಸುತ್ತಾನೆ, ನಮಗೆ ತಾಪವನ್ನು ನೀಡುತ್ತಾನೆ, ಬೆಳಕು ಹರಿಸುತ್ತಾನೆ. ಭೂಮಿ ತಿರುಗುತ್ತದೆ, ಋತುಕಾಲಗಳು ಬದಲಾಗುತ್ತವೆ, ಮಳೆಯು ಬಂದು ನೆಲವನ್ನು ತಂಪು ಮಾಡುತ್ತದೆ, ಗಿಡಗಳು ಮತ್ತೆ ಹೂ ಬಿಡುತ್ತವೆ. ಮುಸುಕಿನಡಿಯಲ್ಲಿ ಮೋಡಗಳು ತುಂಬಿದರೂ ಆ ಮೋಡಗಳ ಪಕ್ಕದಲ್ಲಿರುವ ಸೂರ್ಯ ಹೊರಗೆ ಗೋಚರಿಸುವವರೆಗೆ ಶಾಂತವಾಗಿ ಕಾಯುತ್ತಲೇ ಇರುತ್ತಾನೆ. ಅದೇ ರೀತಿ ನಮ್ಮ ಜೀವನದಲ್ಲೂ ಎಲ್ಲ ಅಂಧಕಾರದ ನಡುವೆ ಕೂಡ ಯಾವುದೋ ಮಹತ್ವವಾದ ಶಕ್ತಿ ನಮ್ಮನ್ನು ಹಿಡಿದು ಬೆಂಬಲಿಸುತ್ತಲೇ ಇರುತ್ತದೆ. ಸಮಕಾಲೀನ ಘಟನೆಗಳು ಮತ್ತು ಸೂಚನೆಗಳು. ಕೆಲವೊಮ್ಮೆ ಜೀವನವು ಸಣ್ಣ ಅದ್ಭುತಗಳಿಂದ ತುಂಬಿದಂತೆ ಕಾಣುತ್ತದೆ. ನೀವು ಯಾರನ್ನಾದರೂ ನೆನೆದಾಗ ಅವರಿಂದ ಕರೆ ಬರುತ್ತದೆ. ನಿಮ್ಮನ್ನು ಬದಲಾಯಿಸುವಂತಹ ಒಂದು ಪುಸ್ತಕ ಅಥವಾ ಸಂದೇಶ ನಿಮ್ಮ ಕೈಗೆ ಬೀಳುತ್ತದೆ, ಅಥವಾ ಆ ಅಪರಿಚಿತನ ಮರಳು ಮುದ್ದಾದ ಸಹಾಯ ಕೂಡ ಬರುತ್ತದೆ. ಇವೆಲ್ಲವೂ ಸದಾ ಸಂಚಲನಗಳೇ ಅಲ್ಲ, ಅವು ನಮಗೆ ತೋರಿಸುವ ಸ್ಮರಣೆಗಳು. ಬ್ರಹ್ಮಾಂಡ ಕೇಳುತ್ತದೆ. ಬ್ರಹ್ಮಾಂಡವು ನಮ್ಮ ಅಗತ್ಯವಿರುವುದನ್ನು ನಮ್ಮ ಹತ್ತಿರ ತಂದು ನಮ್ಮನ್ನು ಬೆಳೆಸಲು ದಾರಿ ತೋರಿಸುತ್ತದೆ. ವೈಜ್ಞಾನಿಕ ಅದ್ಭುತ. ನಾವು ನಕ್ಷತ್ರ ಧೂಳಿನಿಂದ ಬಂದವರು. ವಿಜ್ಞಾನದಲ್ಲಿ ನೋಡಿದರೆ ನಾವು ಬ್ರಹ್ಮಾಂಡದ ಭಾಗವೇ ಆಗಿದ್ದೇವೆ ಎಂಬುದು ಸ್ಪಷ್ಟ. ನಮ್ಮ ದೇಹದ ಪ್ರತಿಯೊಂದು ಅಣುವು ಸಹಜವಾಗಿ ಕೋಟಿ ಕೋಟಿ ವರ್ಷಗಳ ಹಿಂದೆ ಸ್ಫೋಟಗೊಂಡ ನಕ್ಷತ್ರಗಳಲ್ಲಿ ಹುಟ್ಟಿದವು. ನಮ್ಮ ರಕ್ತದಲ್ಲಿರುವ ಕಬ್ಬಿಣ, ಎಲುಬಿನಲ್ಲಿರುವ ಕ್ಯಾಲ್ಸಿಯಂ, ಉಸಿರಾಟದಲ್ಲಿರುವ ಆಮ್ಲಜನಕ ಎಲ್ಲ ಬ್ರಹ್ಮಾಂಡದಿಂದ ಬಂದಿದೆ. ಬ್ರಹ್ಮಾಂಡವು ನಮ್ಮ ಹೊರಗೆ ಅಲ್ಲ, ಅದು ನಮ್ಮ ಒಳಗೆ ಪ್ರತಿಯೊಂದರಲ್ಲೂ ಹರಡಿಕೊಂಡಿದೆ. ನಂಬಿಕೆ ಮತ್ತು ಶರಣಾಗತಿ. ಜೀವನ ಯಾವಾಗಲೂ ಮೃದುವಾಗಿ ಹೋಗುವುದಿಲ್ಲ. ನೋವು, ನಷ್ಟಗಳು ಬರುತ್ತವೆ. ಕೆಲವೊಮ್ಮೆ ನಂಬಿಕೆಯೇ ದೂರವಾಗಿ ಹೋಗುತ್ತದೆ. ಆದರೆ ಸಾಮಾನ್ಯವಾಗಿ ಆ ಕಠಿಣ ಸಮಯದಲ್ಲಿ ಬ್ರಹ್ಮಾಂಡ ನಮ್ಮನ್ನು ಹೆಚ್ಚು ಬಲವಾಗಿ ಬೆಂಬಲಿಸುತ್ತದೆ. ನಂಬಿಕೆ ಎಂದರೆ ಎಲ್ಲವೂ ನಮ್ಮ ಹಂಬಲದಂತೆ ನಡೆಯುವುದು ಎಂಬ ಆಶೆಯಲ್ಲ, ಅದು ನಮ್ಮ ನೋವಿಗೂ ಅರ್ಥವಿದೆ ಎಂಬ ತಿಳುವಳಿಕೆ. ತೆರೆದ ಬಾಗಿಲುಗಳು ಹೊಸ ದಾರಿಗೆ ಕರೆದೊಯ್ಯುವ ಪುಟ್ಟ ಸಂಕೇತಗಳಾಗಿವೆ.
ಬೆಂಬಲವನ್ನು ಹೆಚ್ಚು ಅನುಭವಿಸುವ ಉಪಾಯಗಳು. ಹಾಗಾದರೆ ನಾವು ಈ ಬೆಂಬಲವನ್ನು ಹೇಗೆ ಹೆಚ್ಚು ಅನುಭವಿಸಬಹುದು? ಪ್ರಕೃತಿಯಲ್ಲಿ ಸುತ್ತಾಡಿ ಜೀವನವನ್ನು ನೋಡುವ ಮೂಲಕ, ಡೈರಿ ಬರೆಯುವುದು, ಧ್ಯಾನ ಅಥವಾ ನಿಶ್ಶಬ್ದತೆಯಲ್ಲಿ ಕೂತು ನಮ್ಮ ಅಂತರಂಗದ ಶಬ್ದವನ್ನು ಕೇಳುವುದು, ಕೃತಜ್ಞತೆ ಅಭ್ಯಾಸ ಮಾಡುವ ಮೂಲಕ ನಮ್ಮ ದಿನವನ್ನು ರೂಪಿಸುವ ಅಜ್ಞಾತ ಆಶೀರ್ವಾದಗಳನ್ನು ನೆನೆಸುವುದು ಮತ್ತು ಇತರರಿಗೆ ಸಹಾಯ ಮಾಡುವ ಮೂಲಕ. ಏಕೆಂದರೆ ನಾವು ಸಹಾಯ ನೀಡಿದಾಗ ಬ್ರಹ್ಮಾಂಡದ ಪ್ರೇಮದ ವಾಹಕವಾಗಿರುತ್ತೇವೆ. ನಾವು ಒಂಟಿಯಲ್ಲ, ನಮ್ಮ ಹುಟ್ಟು ಬ್ರಹ್ಮಾಂಡದಿಂದಲೇ ಆಗಿದೆ. ಅದರ ನಾದವು ನಮ್ಮ ಹೃದಯದಲ್ಲಿ ಧ್ವನಿಸುತ್ತಿದೆ. ಅದರ ಶಕ್ತಿ ನಮ್ಮ ಆತ್ಮದಲ್ಲಿ ಜೀವಿಸುತ್ತಿದೆ. ನಾವು ನೋಡಿ ಬದಲಾಗಲಿ ಇಲ್ಲವಾಗಲಿ, ಅದರ ಜ್ಞಾನವು ನಮಗೆ ದಾರಿ ತೋರಿಸುತ್ತಿವೆ. ನೀವು ನಷ್ಟದಲ್ಲಿದ್ದೀರಿ ಅನಿಸಿದಾಗ ಒಮ್ಮೆ ಆಕಾಶವನ್ನು ನೋಡಿ. ಕಾಣುವ ಮತ್ತು ಕಾಣದ ಅನೇಕ ಶಕ್ತಿಗಳು ನಮ್ಮ ಬೆಳವಣಿಗೆಗೆ, ಗುಣಮುಖತೆ ಮತ್ತು ನಿಜವಾದ ದಾರಿ ತೋರಿಸಲು ಸಹಾಯ ಮಾಡುತ್ತವೆ. ಒಂದು ಆಳವಾದ ಉಸಿರಾಟವನ್ನು ತಾಳಿರಿ. ಭೂಮಿ ನಮ್ಮನ್ನು ಬೆಂಬಲಿಸುತ್ತಿದೆ ಎಂಬ ಭಾವನೆಯನ್ನು ಅನುಭವಿಸಿ. ಗುರುತ್ವಾಕರ್ಷಣೆಯು ನಮ್ಮನ್ನು ಮೃದುವಾಗಿ ಹಿಡಿದಿದೆ. ನಿಮ್ಮ ಹೃದಯದ ಬಡಿತವನ್ನು ಕೇಳಿ, ಬದುಕಿನ ಉಡುಗೊರೆಯ ಜೀವಂತ ಸಾಕ್ಷಿ. ಬ್ರಹ್ಮಾಂಡವು ನಮ್ಮ ವಿರುದ್ಧ ಅಲ್ಲ, ಅದು ನಮ್ಮ ಪಾಲನೆಗೆ ಇದೆ ಎಂದು. ಈ ಸಂದೇಶ ನಿಮಗೆ ಸ್ಪರ್ಶಿಸಿದರೆ ಮತ್ತೊಬ್ಬರ ಜೊತೆ ಹಂಚಿಕೊಳ್ಳಿ ಮತ್ತು ಸದಾ ನೆನಪಿನಲ್ಲಿಡಿ, ಪ್ರಯಾಣವನ್ನು ನಂಬಿ. ನಾವು ನೋಡಬಲ್ಲ ರೀತಿಯಲ್ಲಿ ಮತ್ತು ಕೇವಲ ಅನುಭವಿಸಬಲ್ಲ ರೀತಿಯಲ್ಲೂ ಬ್ರಹ್ಮಾಂಡವು ನಮ್ಮನ್ನು ಬೆಂಬಲಿಸುತ್ತದೆ.